Hi friends, welcome to my YouTube channel Kalachakra Star fifty nine. ಇಂದು ನಾವು ಶ್ರೀ ಮೈಲಾರಲಿಂಗೇಶ್ವರಸ್ವಾಮಿ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ಮಹಾರಾಷ್ಟ್ರಗಳಲ್ಲಿ ಹರಡಿರುವ ಸುಮಾರು ಇನ್ನೂರೈವತ್ತು ಮೈಲಾರಲಿಂಗ ದೇವಸ್ಥಾನಗಳಿಗೆ ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಎಂಬಲ್ಲಿರುವ ಈ ಮೈಲಾರಲಿಂಗೇಶ್ವರಸ್ವಾಮಿ ದೇವಸ್ಥಾನವು ಮೂಲಕ್ಷೇತ್ರವೆಂದು ಭಕ್ತಾದಿಗಳ ನಂಬಿಕೆ. ಇದು ಹೂವಿನ ಹಡಗಲಿಯಿಂದ ಸುಮಾರು ಮೂವತ್ತೆಂಟು ಕಿಲೋಮೀಟರ್ ಹಾಗೂ ರಾಣಿಬೆನ್ನೂರಿನಿಂದ ಮೂವತ್ತ ನಾಲ್ಕು ಕಿಲೋಮೀಟರ್ ಹಾಗೂ ಲಕ್ಷ್ಮೇಶ್ವರದಿಂದ ಅರವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ತುಂಗಭದ್ರಾ ನದಿ ಹರಿಯುತ್ತದೆ. ಮೈಲಾರಲಿಂಗನ ಪುರಾಣ ಹೀಗಿದೆ. ಬಲಿಚಕ್ರವರ್ತಿಯ ಮಕ್ಕಳಾದ ಮಣಿಕಾಸುರ ಹಾಗೂ ಮಲ್ಲಾಸುರರು ಬ್ರಹ್ಮನ ವರಬಲದಿಂದ ಉನ್ಮತ್ತರಾಗಿ ಜನಪೀಡಕರಾಗಿ ಮೆರೆಯುತ್ತಿದ್ದಾಗ ಋಷಿಮುನಿಗಳ ಕೋರಿಕೆಯಂತೆ ಶಿವನು ಮೈಲಾರ ರೂಪದಲ್ಲಿ ಅವತರಿಸಿ ಏಳು ಕೋಟಿ ಗೊರವರ ಸೈನ್ಯದೊಂದಿಗೆ ದುಷ್ಟ ದೈತ್ಯರನ್ನು ಎದುರಿಸಿ ತನ್ನ ಬಿಲ್ಲಿನಿಂದ ಆ ದೈತ್ಯರ ಸಂಹಾರ ಮಾಡುತ್ತಾನೆ. ಈ ಕಾರ್ಯದಲ್ಲಿ ಪಾರ್ವತೀ ದೇವಿಯು ಗಂಗಿಮಾಳಮ್ಮ ರೂಪಿನಿಂದ ಅವತರಿಸಿ ತನ್ನ ನಾಲಗೆಯನ್ನು ಚಾಚಿ ದೈತ್ಯರ ರಕ್ತ ಭೂಮಿಗೆ ಬೀಳದಂತೆ ತಡೆದು ಶಿವನಿಗೆ ಸಹಾಯಕಳಾಗುತ್ತಾಳೆ. ಇದು ಮೈಲಾರಲಿಂಗ ಗಂಗಿಮಾಳಮ್ಮರ ಆರಾಧನೆಯ ಹಿನ್ನೆಲೆ. ಇದು ಯಕ್ಷಗಾನದಲ್ಲಿ ಬಹು ಜನಪ್ರಿಯವಾದ ದೇವಿ ಮಹಾತ್ಮೆಯ ಪ್ರಸಂಗದಲ್ಲಿ ಬರುವ ರಕ್ತಬೀಜಾಸುರ ಮತ್ತು ಆತನ ಸಂಹಾರಕ್ಕೆ ದೇವಿಯು ಮಹಾಕಾಳಿ ರೂಪ ತಾಳಿದ್ದರ ಪ್ರತಿಕೃತಿಯಂತಿದೆಯಲ್ಲವೇ? ಪುರಾಣದ ಕಥೆಗಳು ಶ್ರೇಣೀಕೃತ ಸಮಾಜದ ಬೇರೆ ಬೇರೆ ಸಮುದಾಯಗಳಲ್ಲಿ, ಅದು ಪ್ರಾಂತೀಯವಾಗಿಯೂ ಕೂಡ ರೂಪಾಂತರಗೊಳ್ಳುವ ಅದ್ಭುತ ಪ್ರಕ್ರಿಯೆ ಒಂದು ಜನಾಂಗೀಯ ಮತ್ತು ಸಮಾಜಶಾಸ್ತ್ರೀಯ ಅಧ್ಯಯನಕ್ಕೆ ವಿಶೇಷ ಆಕರಗಳು ಎಂಬುದನ್ನು ಇಲ್ಲಿ ನಾವು ಗಮನಿಸಬೇಕು. ಮೇಲೆ ಹೇಳಿದ ಕತೆಗೆ ಸಾಕ್ಷಿಯೋ ಎಂಬಂತೆ ಗೊರವರು ಮೈಲಾರಲಿಂಗನ ಪರಮಭಕ್ತರು. ಮೈಲಾರಲಿಂಗನ ಆರಾಧನೆಯು ಉಪ್ಪಾರರು, ನಾಯಕರು ಹಾಗೂ ಹರಿಜನರಲ್ಲಿ ಕಂಡುಬಂದರೂ ಇದು ಹೆಚ್ಚು ಪ್ರಚಲಿತವಿರುವುದು ಹಾಲುಮತ ಕುರುಬ ಜನಾಂಗದವರಲ್ಲಿ. ಮೈಲಾರಲಿಂಗನ ಜಾತ್ರೆಯಲ್ಲಿ ಭಕ್ತರು ಏಳು ಕೋಟಿ ಏಳು ಕೋಟಿ ಎಂದು ಉದ್ಘೋಷ ಮಾಡುತ್ತಾರೆ. ಇದು ಏಳು ಕೋಟಿ ಗೊರವರ ಸೈನ್ಯ ಮೈಲಾರನಿಗೆ ದೈತ್ಯರೊಂದಿಗಿನ ಯುದ್ಧದಲ್ಲಿ ಸಹಕರಿಸಿದ್ದನ್ನು ನೆನಪಿಸುವುದರ ಜೊತೆಗೆ ಇನ್ನೊಂದು ಕುತೂಹಲಕಾರಿ ಕಥನವನ್ನು ಮುನ್ನೆಲೆಗೆ ತರುತ್ತದೆ. ಅದೇನೆಂದರೆ, ತಿರುಪತಿ ತಿಮ್ಮಪ್ಪನ ಮಗಳನ್ನು ಮೈಲಾರಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಆಗ ತಿಮ್ಮಪ್ಪನು ಏಳು ಕೋಟಿ ರೂಪಾಯಿಗಳನ್ನು ವರದಕ್ಷಿಣೆಯಾಗಿ ಕೊಡುವೆನೆಂದು ಮಾತು ಕೊಟ್ಟಿರುತ್ತಾನೆ.
ಆದರೆ ಎಷ್ಟು ಸಮಯ ಕಳೆದರೂ ಈ ಹಣ ಸಂದಾಯವಾಗಿರುವುದಿಲ್ಲ. ಒಂದು ದಿನ ಮೈಲಾರನು ತನ್ನ ಗೊರವ ಭಕ್ತರನ್ನು ಹಣ ವಸೂಲಾತಿಗೆ ತಿರುಪತಿಗೆ ಕಳುಹಿಸುತ್ತಾನೆ. ಗೊರವ ಭಕ್ತರು ತಿರುಪತಿಗೆ ಬಂದಾಗ ಅಲ್ಲಿ ತಿಮ್ಮಪ್ಪನಿಗೆ ಬ್ರಹ್ಮರಥೋತ್ಸವ ನಡೆಯುತ್ತಿರುತ್ತದೆ. ಗೊರವ ಭಕ್ತರು ಹಣ ಕೇಳಿದಾಗ ತಿಮ್ಮಪ್ಪನ ಭಕ್ತರು ಗೋವಿಂದ ಗೋವಿಂದ ಎಂದು ಜೈಕಾರ ಹಾಕುತ್ತಾರೆ. ಇದರ ಅರ್ಥ ನಿಮ್ಮ ಹಣ ಗೋವಿಂದ ಅಂದರೆ ಸಿಗಲಾರದು. ಆ ಬಳಿಕ ಈ ಇಬ್ಬರು ದೇವರ ಭಕ್ತರು ಪರಸ್ಪರ ನಡೆದುಕೊಳ್ಳುವುದಿಲ್ಲ. ಅಂದರೆ ತಿಮ್ಮಪ್ಪನ ಒಕ್ಕಲುಗಳು ಅಂದರೆ ಭಕ್ತರು ಮೈಲಾರನನ್ನು ಪೂಜಿಸುವುದಿಲ್ಲ, ಅಂತೆಯೇ ಮೈಲಾರನ ಒಕ್ಕಲುಗಳು ತಿಮ್ಮಪ್ಪನನ್ನು ಪೂಜಿಸುವುದಿಲ್ಲ. ನಾವು ಆರಾಧಿಸುವ ದೇವರುಗಳಲ್ಲೇ ಇಂತಹ ಲೇವಾದೇವಿ ವ್ಯವಹಾರ, ಪರಸ್ಪರ ಮುನಿಸು, ತಗಾದೆಗಳು ಇರುವುದು ಏನನ್ನು ಸೂಚಿಸುತ್ತದೆ ಅಂದರೆ, ನಾವು ನಂಬುವ ದೇವರುಗಳ ಮೇಲೆ ನಮ್ಮದೇ ಸ್ವಭಾವಗಳನ್ನು ಆರೋಪಿಸಿಕೊಂಡು ದೇವರನ್ನೇ ನಮ್ಮವರನ್ನಾಗಿಸಿಕೊಳ್ಳುವ ತಂತ್ರ ಅಥವಾ ಅಪೂರ್ವ ಕಲೆ ಮನುಷ್ಯನಿಗೆ ಮಾತ್ರ ಸಿದ್ಧಿಸಿದ ಚಾಣಾಕ್ಷತೆಯೋ ಭಕ್ತಿಯ ಉತ್ತುಂಗದ ತಾದಾತ್ಮಿಕೆಯೋ ನೀವೇ ತೀರ್ಮಾನಿಸಿ. ಮೈಲಾರಲಿಂಗನ ಜಾತ್ರೆಯಲ್ಲಿ ಕಾರ್ಣಿಕೋತ್ಸವ ಬಹಳ ಮಹತ್ವವಾದದ್ದು. ಕಾರ್ಣಿಕೋತ್ಸವ ಎಂದರೆ ಭವಿಷ್ಯವಾಣಿ. ಇದು ಒಂದು ಒಗಟಿನ ಹಾಗೆ ಇರುತ್ತದೆ. ಇದನ್ನು ಬೇರೆ ಬೇರೆ ರೀತಿಯಾಗಿ ಅರ್ಥೈಸಲಾಗುತ್ತದೆ. ಕಾರ್ಣಿಕೋತ್ಸವ ದಿನದಂದು ಭಕ್ತರು ಏಳು ಕೋಟಿ ಏಳು ಕೋಟಿ ಏಳು ಕೋಟಿಗೋ ಚಂಗ್ಮಾಲೋ ಚಂಗ್ಮಾಲೋ ಎಂದು ಸಾರುತ್ತಾ ದೇವಸ್ಥಾನಕ್ಕೆ ಬರುತ್ತಾರೆ. ಶಿವನು ಮಲ್ಲಾಸುರನನ್ನು ಸಂಹರಿಸಿದ ಸಂಕೇತವಾಗಿ ಮರದ ದೊಡ್ಡ ಬಿಲ್ಲನ್ನು ತಂದು ಡೆಂಕನ ಮರಡಿ ಎಂಬ ವಿಶಾಲ ಪ್ರದೇಶದ ಮಧ್ಯದಲ್ಲಿ ಇರಿಸಲಾಗುತ್ತದೆ. ದೀಕ್ಷಾಬದ್ಧನಾದ ಗೊರವಯ್ಯ ತನ್ನ ಗುಡಾರದಿಂದ ಹೊರಬಂದು ಹದಿನೈದು ಅಡಿ ಎತ್ತರದ ಬಿಲ್ಲನ್ನು ಆಧರಿಸಿಕೊಂಡು ಮೇಲಕ್ಕೆ ಏರುತ್ತಾನೆ. ನಾಲ್ಕೂ ದಿಕ್ಕುಗಳನ್ನು ಮೇಲಿನಿಂದ ದಿಟ್ಟಿಸುತ್ತಾ ದೈವಿಕ ಸ್ಫೂರ್ತಿಯ ಸಂಕೇತವಾಗಿ ನಡುಗಲು ಪ್ರಾರಂಭಿಸುತ್ತಾನೆ. ಅಲ್ಲಿ ನೆರೆದ ಲಕ್ಷಾಂತರ ಭಕ್ತರು ಅವನ ಭವಿಷ್ಯವಾಣಿಗಾಗಿ ಕಾಯುತ್ತಾರೆ. ಗೊರವ ವಾರ್ಷಿಕ ಭವಿಷ್ಯ ಜ್ಞಾನವನ್ನು ಉಚ್ಚರಿಸುವ ಮೊದಲು ಆಕಾಶದತ್ತ ನೋಡುತ್ತಾನೆ. ಸದ್ದಲೇ ಪರಾಕ್ ಎಂದು ಗಟ್ಟಿಯಾಗಿ ಹೇಳುತ್ತಾನೆ. ಆಗ ನೆರೆದಿದ್ದ ಜನಸ್ತೋಮ ಒಮ್ಮೆಗೆ ನಿಶಬ್ದವಾಗುತ್ತದೆ. ಗೊರವಯ್ಯ ತನ್ನ ಕಾರ್ಣಿಕದ ನುಡಿಯನ್ನು ಹೇಳಿದ ತಕ್ಷಣ ಅವನು ಬಿಲ್ಲಿನಿಂದ ಕೆಳಗೆ ಬೀಳುತ್ತಾನೆ. ಸುತ್ತಲೂ ಕಾಯುತ್ತಿರುವ ಭಕ್ತರು ಅವನನ್ನು ಎಚ್ಚರಿಕೆಯಿಂದ ಹಿಡಿಯುತ್ತಾರೆ. ಭವಿಷ್ಯವಾಣಿಯು ಸಾಕ್ಷಾತ್ ಮಲ್ಲಾರಿಯೇ ನುಡಿದ ದೈವಿಕ ಸತ್ಯವೆಂದು ಭಕ್ತರು ನಂಬುತ್ತಾರೆ. ತುಂಬಿದ ಕೊಡ ಮೂರು ಭಾಗ ಆದೀತಲೇ ಪರಾಕ್ ಎಂಬುದು ಕಳೆದ ವರ್ಷದ ಗೊರವಯ್ಯನ ಭವಿಷ್ಯವಾಣಿಯಾಗಿತ್ತು. ಇದನ್ನು ಮಳೆ, ಬೆಳೆ, ರಾಜಕೀಯ ನೆಲೆಯಲ್ಲಿ ಬೇರೆ ಬೇರೆಯಾಗಿ ಅರ್ಥೈಸಲಾಗುತ್ತದೆ.